భాగ్రపుతో అటుండి చెబతులే ఆ భవనని దత్తాయిని మాకి ఇచ్చి కొడుకు బతుకీ వెళ్ళిపోతుంటే ఎప్పుడు నవచేయా

જીરલબરત ઈયે પંંળેં હોઈં જેંસાહ હોંંઓ. મરહ સમરહળીહસાહંઓ. જેહરાગે ને જેહં�મ હૂળુાકં � ఏం నా కొడుకు మార్క పెత్తా లేక ఏం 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 వాయ అన్న ఏం రా బాబాయ్ ఏయ్ ఇదుదా కాదు కూడా ఓహో అంటే ఎంత విసారి బావ నది ఐ ఇట్లా బరాజి చేటోడా ఆ నా గురుడు గాడు ఏయ్ ఏది రేపటి లేని ಆರೆ ಮಿರಾ ಅಮ್ಮ ಗಾದು ನಾನು ನನ್ನ ಮಾಲ್ಲಾ ಮರ ಆಶ್ಚರ್ಯಕ್ಕೆ ಏನೋ ನೋಸರೆ ಕೊಂಚ ಮದನ ಅಂತಾ ಹೊಕ್ಕೇನಂತಾ ರಾಜಗೋಪುರಂ ದೊಡ್ಡದ ಇದೆ ಮಟಲ್ಲಷ್ಟಾ ಆಯ್ರದಿ ಅದು ನೋಡು ಬತ್ತಿರ ಇಲ್ಲಿ ಆರೆ ಕಟಲೇನಿ ಗೊತ್ತು ದಾರಿ ಇತ್ತಾ ಏನಕ್ಕಾ ನಿನ್ ದಪ್ಪ ನಿಕ್ಕ ಆಸರನ ಹಾ ಏಯ್ ಓ ತಳಗಳೆನಟಿ ಭಗವಂತನ ದೇವರು ನಮಗ ಬчееಸಾಂ ನಮೋ ದ್ರೌಪದಿ ದೇವಿ ಇಕಡೆ ಇಕಡೆ ಇರಬಹುದು ಹಾಗೆ ಬಿ ಯಾಪಾ ನೀತರ ಆತಂದರ ಭಗವಂತನ ಸಮಾಯములో ಅಂತ ಬೆದ್ದ ಗೋಯಿಂದ ಕೊಡು ಆ ಸಂತರವಂತ ಬಿ ಇನ್ಯಂತ ಬೆದ್ದವಾಲಂತ ಬೆದ್ದವರ ತಾಯೆ ಅಂತ ಹೇಳ್ತಾರೆ ಅಂತ ತನ್ನ ಗುಮನೀಯ ಆರೆ ಮಾತಾಡದ

ಏನ ಕುಂತೋಲ್ಲ ನಾವು ತಿಳಿಯದ್ರಾ ಐ ಆಮ್ ಅ ಬಲಕಲೇನೇ ಮ್ಯಾ ಹೌನ ನೀ ಬಲಕನ ಬಲಕಲೋ ಅಂತಾ ಬರ್ನಿದೆ ಇಲ್ಲ ಬಲಕಲೇದಾ ಅಂತ 210 ಹೇ ಚುರ್ ಹೌನ ಮರುಕಸಾರ ಬಲಕನಿಸ್ತೋ ಬಲ ಬಲಕನಿಸ್ಚು ಅಣ್ಣಾ ಇದನೇ ವಚನನೆ ತಿಳಿಯನೋ ತಿಳಿಯಬಹುದು ಲೇಕ ತಿಳಿಸಿ ತಿಳಿಯನಕ ಪ್ರತಿ ಯೇ ಗುರು ಚಾನವನ ಕಡಾಯಬೇಕೆ ರಡಾ ಗುರು ಏನು ಉಸನಯ ಐಯತ್ತನ ಐಯವ ನೀವ ಬರಿgina ಬಲಕಕ್ಕೆ هوا دور مٿي موندتا ائ ري ها او لوتو ما يا ته بولا